ಗಣೇಶ ಹಬ್ಬ ಮಿಲಾದ್.
ಆ, ನಾವು ಎಲ್ಲರೂ ಹಿಂದೂ ಮುಸ್ಲಿಂ ಭಾವೈಕ್ಯತೆಯಿಂದ ಈದ್ ಮಿಲಾದ್ ಹಬ್ಬ ಹಾಗೂ ಗಣೇಶ ಚತುರ್ಥಿ ಇವತ್ತು ಹನ್ನೊಂದನೇ ದಿವಸ ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಗಣೇಶ ವತಿಯಿಂದ ಸಾರ್ವಜನಿಕರಾಗಿ, ಭಾರತೀಯರಾಗಿ ಒಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯಿಂದ ನಾವು ಒಂದು ಇವತ್ತು ಗಣೇಶ ವಿಸರ್ಜನೆಯಲ್ಲಿ ನಾವೆಲ್ಲರೂ ಪಾಲ್ಗೊಂಡು ನಾವೆಲ್ಲರೂ ಶಾಂತಿಯುತದಿಂದ ಗಣೇಶ ವಿಸರ್ಜನೆ ಮಾಡಲು ಎಲ್ಲರೂ ಎಲ್ಲರೂ ಇಲ್ಲಿ ಸೇರಿದ್ದೇವೆ. ಹಾಗೂ ನಮ್ಮ ಗಣೇಶ ಮಂಡಳಿ ವತಿಯಿಂದ ಇವರು ಮಾತಾಡ್ತಿದ್ದಾರೆ. ವಿನಾಯಕ್.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ದ- ಶುಭಾಶಯಗಳು ಕೇಳ್ತೇನೆ. ಗಣೇಶಪೇಟೆ ಭಾಗದಲ್ಲಿ ಹಿಂದೂ, ಮುಸ್ಲಿಂ ಹಾಗೂ ಆ ಕ್ರೈಸ್ತ ಎಲ್ಲ ಜನ ಸಮುದಾಯದವರು ಇದ್ದಾರೆ ಇಲ್ಲಿ. ಈಗ ನಾವು ಹೆಂಗಿದೇವೆ ಅಂದ್ರೆ ಇಲ್ಲಿ ನಲವತ್ತೆರಡನೇ ವರ್ಷ ಗಣಪತಿ ನಮ್ದು ಇಲ್ಲಿ ಇಡಾಕುಂತ. ನಲವತ್ತೆರಡು ವರ್ಷದಿಂದ ನಾವು ಅಣ್ಣ ತಮ್ಮಂದ್ರಾಗಿ ನಾವು ಅವ್ರಿಗೆ ಎಲ್ಲರೂ ನಾವು ಅವ್ರ ಹಬ್ಬ ಮಾಡ್ತೀವಿ. ಅವ್ರು ನಮ್ಮ ಗಣೇಶ ವಿಸರ್ಜನೆ ಗಣೇಶ ಚತುರ್ಥಿ ಕಾರ್ಯಕ್ರಮ ಪೂಜೆ ಪುನಸ್ಕಾರಗಳಾಗಲಿ, ಅನೇಕ ವಿವಿಧ ಚಟುವಟಿಕೆಗಳಾಗಲಿ, ಅನೇಕ ನಾವು ಇಲ್ಲಿ ಅಯ್ಯಪ್ಪ ಸ್ವಾಮಿ ಕಾರ್ಯಕ್ರಮ ಅಂತ ಮಾಡ್ತೀವಿ, ಅನೇಕ ಸೂರ್ಯನಾರಾಯಣ ಜಯಂತಿ ಅಂತ ಮಾಡ್ತೀವಿ. ಎಲ್ಲವರು ನಮ್ಮ ಇಲ್ಲಿ ಆ, ಮುಸ್ಲಿಂ ಸಮುದಾಯ ಸಮುದಾಯದ ಬಾಂಧವರು, ಅಣ್ಣ ಹಾಗೂ ತಮ್ಮಂದಿರು ಹಾಗೂ ಎಲ್ಲ ಒಂದು ಸೌಹಾರ್ದಯುತವಾಗಿ ಇಲ್ಲಿ ಆಚರಣೆ ಮಾಡ್ತೀವಿ. ಗಣೇಶಪೇಟೆ ಮಾರ ಒಂದು ಮಾ- ಒಂದು ಹುಬ್ಬಳ್ಳಿಯಲ್ಲಿ ಪ್ರಮುಖವಾದ ಗಣೇಶ ಪೇಟೆ ಪ್ರಾಪ್ತ ಇದೆ. ಆ, ಪ್ರತಿಯೊಂದು ಜನ ಎಲ್ಲರೂ ತಮ್ಮ ಗಣೇಶ ಪೇಟೆ ಇರ್ಬೋದು, ಯಾವ ತರ ಆಚರಣೆ ಮಾಡ್ಬಾರ್ದು ಅಂತ ಹೇಳಿ ಎಲ್ಲರೂ ನಾವು ಒಂದು ಒಳ್ಳೆ ಮೆಸೇಜ್ ಬರ್ತಾರೆ. ಇಲ್ಲಿ ಅಣ್ಣ ತಮ್ಮಂದಿರ ನಾವು ಬಾಳ್ತಾ ಇದೀವಿ ಅಂತ ಹೇಳಿ, ನಮ್ಮ ಗಣಪತಿಗೆ ಏನೋ ಸಹಕಾರ ಇದ್ರೆ ಇಲ್ಲಿ ಇರುವಂತ ನಮ್ಮ ಕುಂಟಾಗರು ಆ ಫ್ಯಾಮಿಲಿ ಹಾಗೂ ಆ, ಅಲ್ವು ನಮ್ಮ ಮುಸ್ಲಿಂ ಸಮುದಾಯ ಬಾಂಧವರು ನಮ್ಮನ್ನ ಬಹಳ ಅಂದ್ರೆ ಬಹಳ ಸಪೋರ್ಟ್ ಮಾಡ್ತಾರೆ. ಪ್ರತಿದಿನ ನಮ್ಗೆ ಬಂದು ಕ- ಇದು- ಖರೀದಿ ಇದು ಮಾಡ್ತಾರೆ, ಕೇಳ್ತಾರೆ, ನಿಮ್ಗೆ ಕಡಿಮೆ ಏನು ಹೇಳ್ರಿ ನೋಡ್ರಿ, ಎಲ್ಲ ಕೂಡಿ ಮಾಡೋಣ ನಾವು ಅಂತೇಳಿ. ಆ, ಪ್ರತಿನಿತ್ಯ ಪೂಜೆ ಪುನಸ್ಕಾರ ಆಗಲಿ, ಅವ್ರು ಏನೋ ಇದ್ರು ಅಲ್ಲಿ ಬಂದು ನಿಂತು ಅವರೆಲ್ಲ ಮಾಡೋದು ಮುಖಾಂತರ ಅವರೆಲ್ಲ ಮಾಡ್ತಾರೆ. ಅವ್ರಿಗೆ ತುಂಬಾ ಧನ್ಯವಾದಗಳು ಹೇಳ್ತೀನಿ. ನಿನ್ನೆ ಈದ್ ಮಿಲಾದ್ ಹಬ್ಬದಾಗ ನಾವು ಅವ್ರನ್ನ ಮಾಲಾರ್ಪಣೆ ಮಾಡಿ ಹೂ ಗುಚ್ಛವನ್ನು ನೀಡಿ ಸ್ವಾಗತ ಮಾಡಿದ್ವಿ. ಅದಕ್ಕೆ ಬಹಳ ಅವರು ತುಂಬಾ ಖುಷಿಯಾಗಿ ಇವತ್ತು ದಿವಸ ಅವರು ಬಂದು ನಾವು ಇದು ಹಬ್ಬದಲ್ಲಿ ಭಾಗಿಯಾಗಿ ನಾವು ಆ, ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಳ್ತೀವಿ ಅಂತ ಹೇಳಿ, ಎಲ್ಲರೂ ನಾವೆಲ್ಲ ಕೂಡಿ ಮಾಡ್ತೀವಿ ಅಂತ ಹೇಳಿ ಇದೊಂದು ನಾ ಹೇಳಕ್ ಇಷ್ಟಪಡ್ತೀನಿ.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.